ಜೋಳದ ಕಿಟ್ಟಿ ಅಂತಾರೆ ಸರ್. ನಾನು ಇಪ್ಪತ್ತೈದು ವರ್ಷದಿಂದ ಜೋಳ ವ್ಯಾಪಾರ ಮಾಡ್ತಾ ಇದ್ದೀನಿ. ರೈತರ ಹತ್ರ ಸಾಲ ತಗೊಳ್ಳೋದು, ಮಾರೋದು. ನಾನು ಇಪ್ಪತ್ತೈದು ವರ್ಷದಿಂದ ನನ್ನ ಅಣ್ಣ ತಮ್ಮಂದ್ರು ನಾವು ಮೂವರು ಇದೇ ಕೆಲಸ ಮಾಡ್ತೀವಿ ಸರ್. ಈ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸರ್, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕವರೆಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮತ್ತೆ ನಮ್ಮ ಸಿದ್ದರಾಮಣ್ಣ ಸಾಹೇಬರು ನಮ್ಮ ಮನೆಗೂ ಬಂದಿದ್ದಾರೆ, ಅದೊಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಜೊತೆಯಲ್ಲಿ ಊಟ ಮಾಡ್ತಾ ಇರೋದು ಸರ್. ಇವಾಗ ಮೊನ್ನೆ ಬರ್ತಾರೆ, ಅವ್ರಿಗೂ ಸಂಬಂಧ ಇಲ್ಲ ಅಂತಾರೆ ಸರ್. ಅವ್ರ ಹೆಂಡತಿ ಹೆಸರಲ್ಲಿ ಎರಡು ಚೆಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸರ್, ಒಂದೊಂದು ಲಕ್ಷದ್ದು. ನಾನು ನಿಮ್ಗೆ ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಅವ್ರ ಮಗ ಹೆಸರಲ್ಲಿ ನನ್ನ ಅಕೌಂಟ್ಗೆ ತೊಂಬತ್ತೆರಡು ಲಕ್ಷ ಹದಿನೇಳು ಸಾವಿರ ಅವ್ರ ಮಗ ಮಗ ಹೆಸರಿಂದ ನನ್ನ ಅಕೌಂಟ್ಗೆ ಬರ್ತಾ ಇರೋ ಡೀಟೇಲ್ ನಿಮ್ಗೆ ಕೊಡ್ತೀನಿ ಸರ್. ಇವನೇನ್ ಮಾಡ್ತಾನೆ, ಅಕ್ಬರ್ ಅನ್ನೋನು ಯಾವುದೋ ಐದು ಲಾರಿ ಜೋಳನ ದೊಡ್ಡ ಕಂಪನಿ ಹೆಸರು ಆ ಹೇಳ್ಬಿಟ್ಟು ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಆ ಕಂಪನಿಗೆ ಹಾಕ್ಸ್ಕೊಂತಾನೆ ಸರ್. ಕಂಪನಿಗೆ ಒಂದು ಮೂಟೆ ನಿಲ್ಸಿದ ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಇಡ್ಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಅನ್ಲೋಡ್ ಮಾಡಿಸ್ಕೊಂತಾನೆ ಸರ್. ಇದು ಪ್ರೂಫ್ ನಿಮ್ಗೆ ಕೊಡ್ತೀನಿ. ಟೋಟಲ್ ಐದು ಗಾಡಿದು ಅವನು ಅವನ ಲೆಕ್ಕದಲ್ಲಿ ಇಡ್ಸ್ಕೊಂಡಿರ್ತಾನೆ. ಮತ್ತೆ ಇವಾಗ ಇಪ್ಪತ್ತು ಟನ್ ಜೋಳ ನಮ್ಮ ಸೀಸ್ ಮಾಡಿರೋದು ಇವಾಗಲೂ ಕೋಲ್ಡ್ ಸ್ಟೋರ್ ಅಲ್ಲೇ ಇದೆ ಸರ್. ಮತ್ತೆ ನಾನು ಆರ್ ಎಂ ಸಿ ಕಟ್ತಾ ಇಲ್ಲ ಗೌರ್ಮೆಂಟ್ಗೆ ಅಂತ ಆರೋಪ ಮಾಡ್ತಾನೆ ಸರ್. ಇಲ್ಲೇ ಬಂದು ನಾನು ಹತ್ತು ವರ್ಷ ಎಕ್ಸಾಮ್ಷನ್ ಕೊಟ್ಟಿದ್ದೆ ಸರ್. ಹಳ್ಳಿಯಲ್ಲಿ ನೀನು ಸುಮಾರು ಜನಕ್ಕೆ ಕೆಲಸ ಕೊಡ್ತಾ ಇದೀಯಾ, ರೈತರಿಗೆ ಆ ನ್ಯಾಯ ಮಾಡ್ತಾ ಇದೀಯ ಅಂತೇಳಿ ಹತ್ತು ವರ್ಷ ನನಗೆ ಎಕ್ಸೆಂಪ್ಷನ್ ಗೌರ್ಮೆಂಟ್ ಇಂದ ಕೊಟ್ಟಿರೋದು ಕಾಪಿ ನಿಮ್ಗೆ ಕೊಡ್ತೀನಿ ಸರ್. ಮತ್ತೆ ಅವ್ರ ತಮ್ಮಂದಿರು ಸರ್, ಇವ್ರು ಮೂರು ಜನ ಒಂದೇ ಸರ್, ತಮ್ಮಂದಿರ ಅಕೌಂಟ್ ಇಂದ ಬಂದಿರೋದು ಪ್ರೂಫ್ ಸರ್. ಇದು ಟೋಟಲ್ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ನನ್ನ ಹತ್ರ ಮೆಟೀರಿಯಲ್ ತಗೊಂಡು ಏನ್ ಮಾಡ್ತಾರೆ ಇವರು, ಆ ಮೂವರು ಸೇರ್ಬಿಟ್ಟು ಎಲ್ಲ ಮಾರ್ಬಿಡ್ತಾರೆ ಸರ್. ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ನಾಸೀರ್ ಅವನವನ ಹತ್ರ ಪೇಮೆಂಟ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಅವನ್ನ ಎರಡು ತಿಂಗ್ ಮೂರ್ ತಿಂಗಳ ಹಿಂದ್ಗಡೆನೆ ಸ್ವಿಚ್ ಆಫ್ ಮಾಡಿ ಬಚ್ಚಿ.
ಅವರು ಅವರ ಅಕ್ಕ ಹೆಣ್ಣು ಹೆಣ್ಣು ಮಕ್ಕಳು ಒಂದು ಮೂರು ನಾಲ್ಕು ಜನ ಬಂದು ಪ್ರೆಸ್ ಮೀಟ್ ಕೊಟ್ಟು ನಾವು ಅದಕ್ಕೆ ಯಾವ ವಿಧವಾದ ಸಂಬಂಧನೂ ಕೊಡಬೇಕಾಗಿಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟು ಹೋಗಿದ್ದರು. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಇದು ಮಾಡಿಸ್ತಾ ಇದ್ವಿ. ನಮ್ಮ ಹಣವನ್ನು ತರಿಸ್ಕೊಟ್ಟು ನೀವೆಲ್ಲ ಇದು ಮಾಡಿದ್ರೆ ನಮಗೆಲ್ಲ ಒಳ್ಳೆಯದು ಅಂತೇಳಿ ಅನಿಸ್ತಾ ಇದೆ ಸರ್.
ಡಿ ಎನ್ ರಾಮಕೃಷ್ಣ, ಜೋಳದ ಕಿಟ್ಟಿ ಅಂತಾರೆ ಸರ್. ನಾನು ಇಪ್ಪತ್ತೈದು ವರ್ಷದಿಂದ ಜೋಳ ವ್ಯಾಪಾರ ಮಾಡ್ತಾ ಇದ್ದೀನಿ. ರೈತರ ಹತ್ರ ಸಾಲ ತಗೊಳ್ಳೋದು, ಮಾರೋದು. ನಾನು ಇಪ್ಪತ್ತೈದು ವರ್ಷದಿಂದ ನನ್ನ ಅಣ್ಣ ತಮ್ಮಂದ್ರು ನಾವು ಮೂವರು ಇದೇ ಕೆಲಸ ಮಾಡ್ತೀವಿ ಸರ್. ಈ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸರ್, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕವರೆಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮತ್ತೆ ನಮ್ಮ ಸಿದ್ದರಾಮಣ್ಣ ಸಾಹೇಬರು ನಮ್ಮ ಮನೆಗೂ ಬಂದಿದ್ದಾರೆ, ಅದೊಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಜೊತೆಯಲ್ಲಿ ಊಟ ಮಾಡ್ತಾ ಇರೋದು ಸರ್ ಇವಾಗ ಮೊನ್ನೆ ಬರ್ತಾರೆ, ಅವ್ರಿಗೂ ಸಂಬಂಧ ಇಲ್ಲ ಅಂತಾರೆ ಸರ್. ಅವ್ರ ಹೆಂಡತಿ ಹೆಸರಲ್ಲಿ ಎರಡು ಚೆಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸರ್, ಒಂದೊಂದು ಲಕ್ಷದ್ದು. ನಾನು ನಿಮಗೆ ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಅವ್ರ ಮಗ ಹೆಸರಲ್ಲಿ ನನ್ನ ಅಕೌಂಟ್ಗೆ ತೊಂಬತ್ತೆರಡು ಲಕ್ಷ ಹದಿನೇಳು ಸಾವಿರ ಅವ್ರ ಮಗ ಮಗ ಹೆಸರಿಂದ ನನ್ನ ಅಕೌಂಟ್ಗೆ ಬರ್ತಾ ಇರೋ ಡೀಟೇಲ್ ನಿಮ್ಗೆ ಕೊಡ್ತೀನಿ ಸರ್. ಇವನೇನ್ ಮಾಡ್ತಾನೆ, ಅಕ್ಬರ್ ಅನ್ನೋನು ಯಾವುದೋ ಐದು ಲಾರಿ ಜೋಳನ ಆ, ದೊಡ್ಡ ಕಂಪನಿ ಹೆಸರು ಆ ಹೇಳ್ಬಿಟ್ಟು ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಆ ಕಂಪನಿಗೆ ಹಾಕ್ಸ್ಕೊಂತಾನೆ ಸರ್. ಕಂಪನಿಗೆ ಒಂದು ಮೂಟೆ ನಿಲ್ಸಿದ ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಇಡ್ಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಅನ್ಲೋಡ್ ಮಾಡಿಸ್ಕೊತಾನೆ ಸರ್. ಇದು ಪ್ರೂಫ್ ನಿಮ್ಗೆ ಕೊಡ್ತೀನಿ. ಟೋಟಲ್ ಐದು ಗಾಡಿದು ಅವನು ಅವನ ಲೆಕ್ಕದಲ್ಲಿ ಇಡ್ಸ್ಕೊಂಡಿರ್ತಾನೆ. ಮತ್ತೆ ಇವಾಗ ಇಪ್ಪತ್ತು ಟನ್ ಜೋಳ ನಮ್ಮ ಒಂದು ಮೂರ್ ಫಿಲಂ ಮಾಡ್ಬೋದಣ್ಣ, ಅಷ್ಟೊಂದು ಟಾರ್ಚರ್. ಮನೆ ಹತ್ರ ಹೋಗ್ತೀವಿ, ಹೊಡಿಯಕ್ ಬರ್ತಾರೆ, ಬೈಯಕ್ ಬೈತಾರೆ, ಅವರೇ ದೊಡ್ಡ ದೊಡ್ಡ ಲಾಂಗ್ಗಳು ಎತ್ಕೊಂಡು ಮನೇಲಿ ಓಡಾಡ್ತಾ ಇರ್ತಾರೆ. ನಮ್ ಭಯ ಆಗಿ ಸುಮಾರು ಜನ ಬೀದಿಗೆ ಬಂದಿದ್ದಾರೆ ಅಣ್ಣ ರೈತರು. ಇವನು ಏನ್ ಮಾಡ್ತಾನೆ, ಇವನ್ ಕೆಲ್ಸನೇ ಅದು, ಬೇರೆ ಕೆಲ್ಸನೇ ಇಲ್ಲ ಅಣ್ಣ. ಯಾರನ್ನೋ ಒಬ್ಬನ ನೂರ್ ಇನ್ನೂರು ರೂಪಾಯಿ ಜಾಸ್ತಿ ರೇಟ್ ಹೇಳಿ ಆಸೆ ಇಕ್ಸೋದು, ಮಾಲ್ ತಗೊಳ್ಳೋದು, ಈ ತರ ಫ್ರಾಡ್ ಮಾಡೋದು ಅಣ್ಣ. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದ ತಕ್ಷಣ ನಮ್ಮ ನಾನು ಪಿ ಎಸ್ ಐ ಅಕ್ಬರ್ ಮೂರ್ ಜನ ಒಂದ್ ರೂಮ್ ಅಲ್ಲಿ ಇರ್ತೀವಣ್ಣ. ಅವನೇನ್ ಮಾಡ್ತಾನೆ, ನಮ್ಮ ಅಕ್ಕ ಫೋನ್ ಮಾಡಿ ಅವ್ರು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ ಅಣ್ಣ. ಅವ್ರೇನ್ ಮಾಡ್ತಾರೆ, ಅವ್ರ ಅಕ್ಕಗೆ ಫೋನ್ ಮಾಡಿ ಕರ್ನೂಲ್ವರೆಗೂ ಯಾರೋ ಅವ್ರ ಲಕ್ಷ್ಮಣ ಅವ್ರ ಅಣ್ಣ ಇವತ್ತು ಮುನ್ಸ್ಬೇಕು ಎಲ್ಲ ನಾಸೀರ್ ಅನ್ನೋವನ ಹತ್ರ ದುಡ್ಡಿಟ್ಬಿಟ್ಟು ಅವನು ಬಚ್ಚಿಟ್ಟಿದ್ದಾರೆ. ಅವನು ಮೂರ್ ತಿಂಗಳಿಂದ ಸ್ವಿಚ್ ಆನೇ ಮಾಡಿಲ್ಲ ಅಣ್ಣ. ಅವ್ರ ಹೆಂಡತಿ ಅವ್ರ ಮನೇಲಿ ಇದ್ಬಿಟ್ಟಿದ್ದಾನೆ, ಯಾರಿಗೂ ಕಾಣಿಸ್ತೀರಾ ಅವ್ನು ಬಚ್ಚಿಟ್ಬಿಟ್ಟಿದ್ದಾರೆ, ಎಲ್ಲ ದುಡ್ಡು ಕೊಟ್ಬಿಟ್ಟು. ಯಾವ ನ್ಯಾಯ ಅಣ್ಣ ಈ ತರ? ಇವಾಗ ನಾವೇ ಆಗ್ಲಿ ಒಂದು ಹತ್ತು ರೂಪಾಯಿ ಮೋಸ ಮಾಡಿದ್ರೆ ನಮ್ಮನ್ನ ಬಿಡ್ತಾರೆ ಅಣ್ಣ. ಒಂಬತ್ತು ಲಕ್ಷ ನೀನ್ ಫ್ರಾಡ್ ಮಾಡಿಸ್ಬಿಟ್ಟು ಅವನಿಗೆ ನೀನು ಒಂದು ಸಪೋರ್ಟ್ ಮಾಡ್ತೀಯ ರಿಲೇಷನ್ ಅಂದ್ರೆ ಯಾವ ಲೆಕ್ಕ, ಎಲ್ಲಿ ನ್ಯಾಯ ಎಲ್ಲಿದೆ ಅಣ್ಣ? ನೀವೇ ಹೇಳ್ರಿ ನಮ್ಗೆ. ಲಾಸ್ಟ್ ಅಣ್ಣ ಒಂದು ಇನ್ನೊಂದು ಅಣ್ಣ, ನಮ್ಮ ಇನ್ನ ನಾಲ್ಕೈದು ದಿವಸ ಟೈಮ್ ಕೊಡ್ತೀನಿ, ಹೋಗಿ ಕುತ್ಕೊಂತೀನಿ. ನಾನು ಯಾರಿಗೂ ಭಯ ಬೀಳಲ್ಲ, ನಾನ್ ಕಳ್ಕೊಂಡಿರೋನು ಕಳ್ಳನ್ಗೆ ಸಪೋರ್ಟ್ ಮಾಡಿರೋರು ಮನೆ ಮುಂದೆನೆ ಹೋಗ್ತೀನಿ. ನಾನು ಅಲ್ಲೇ ಕೂತ್ಕೊಂಡು ನಾನ್ ನ್ಯಾಯ ಕೊಡೋರ್ಗು ಎದ್ದೇಳಲ್ಲ, ನಾನು ಉಪವಾಸ ಸತ್ಯಾಗ್ರಹ ಅಲ್ಲೇ ಕೂತ್ಕೊಂತೀನಿ. ನೀನ್ ಯಾಕೆ ಅವ್ರಿಗೆ ಸಹಾಯ ಮಾಡ್ತಾ ಇದೀಯಾ? ನಮ್ಗೆ ನ್ಯಾಯ ಕೊಡೋದ್ ಬಿಟ್ಟು ಕಳ್ಳರಿಗೆ ಯಾಕೆ ನೀನ್ ಸಹಾಯ ಮಾಡ್ತಾ ಇರೋದು? ಇದು ಯಾವ ಧರ್ಮ ಇದೆ ನೋಡಿ. ನಿಮ್ ಕುರಾನಲ್ಲಿ ಹೇಳಿದಾರ ಮೋಸ ಮಾಡ್ತೀನಿ ಅಂತ ಹೇಳಿ ನೀವೇ. ನಿಮ್ ದೊಡ್ಡ ಪುಸ್ತಕ ಪುಸ್ತಕ ಮೇಲೆ ಪ್ರಮಾಣ ಮಾಡಿ ಹೇಳಕ್ ಹೇಳಿ. ಯಾಕೆ ಅಂತವ್ರಿಗೆ ತಪ್ಪು ಮಾಡ್ತಾ ಇದ್ದೀರಾ? ನೀವೊಬ್ಬ ಮಂತ್ರಿ ಆಗಿದೀಯಾ, ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗಿದೀಯಾ, ಯಾಕಣ್ಣ ನಮ್ಮಂತವ್ರಿಗೆ ಮೋಸ ಮಾಡ್ತಾ ಇದೀಯಾ? ನಾವೇ ಸಿಕ್ಕಿದ್ವಣ್ಣ, ನಿಮ್ಮಷ್ಟಿಗೆ ನೀವು ಸುಮ್ಮನೆ ಇದ್ದಿದ್ರೆ ನಾವೇನೋ ಪೊಲೀಸರು ಕೈ ಕಾಲು ಇಟ್ಕೊಂಡು ವಸೂಲ್ ಮಾಡ್ಕೊಂತ ಇದ್ವಲ್ಲಣ್ಣ. ಯಾಕಣ್ಣ ನೀನ್ ಬರ್ಬೇಕಾಗಿತ್ತು? ನಮ್ಮಂತವ್ರಿಗೆ ಅನ್ಯಾಯ ನ್ಯಾಯ ಮಾಡೋದ್ ಬಿಟ್ಟು ಇಲ್ಲ ಕರ್ಸಿರಿ, ಅವ್ರನ್ನ ಕರ್ಸಿರಿ, ನಮ್ಮನ್ನ ಕರ್ಸಿರಿ, ಇದೇ ಪ್ರೆಸ್ ಮುಂದೆ ನ್ಯಾಯ ಸಿಗ್ಬೇಕು, ಅಲ್ಲೇ ಗೊತ್ತಾಗುತ್ತಲ್ಲಣ್ಣ ಏನ್ ಕೊಡ್ಬೇಕು ಏನು ಅಂತ. ಯಾವ ನ್ಯಾಯ ಅಣ್ಣ? ಕಳ್ಳವರು ಸುಮಾರು ಜನಕ್ಕಣ್ಣ, ಸುಮಾರು ನಾಲ್ಕೈದು ಕೋಟಿ ನಮ್ ಕಡೆ ಎಲ್ಲರಿಗೂ ಇದೇ ಮಾಡಿದಾರಣ್ಣ. ಇದುವರೆಗೂ ಇಪ್ಪತ್ತೈದು ವರ್ಷದಿಂದ ನಮ್ ಕರ್ನಾಟಕ ಕಡೆನೇ ಬಂದಿಲ್ಲ ಫ್ಯಾಮಿಲಿ.
ಯಾಕಂದ್ರೆ ಬಂದ್ರೆ ಹೊಡಿತಾರೆ, ಕಟ್ಟಾಕ್ತಾರೆ ಅಂತ ಬಚ್ಚಿಟ್ಕೊಂಡು ಇದೇ ತರ ಇವತ್ತು ನಾನು ಕೊಟ್ಟಿಲ್ಲ ಅಂದ್ರೆ ಯಾರೋ ಇನ್ನೊಬ್ಬರು ರೆಡಿ ಮಾಡ್ತಾರೆ, ಅವ್ರ ಮುಖಾಂತರ ಫೋನ್ ಮಾಡ್ತಾರೆ. ಫಸ್ಟ್ ಒಂದ್ ಗಾಡಿ ಎರಡು ಗಾಡಿ ಕ್ಯಾಶ್ ಕೊಟ್ಟು ತಗೊಂತಾರೆ, ನಮ್ಕ ಬೆಳೆಸ್ಕೊಂಡು ಬೇಡ ದುಡ್ಡು ಬೆಳೆಸ್ತಾ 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 ಲಾಸ್ ಮಾಡಲ್ಲ, ಕೈ ಎತ್ತಿ ಬಿಡ್ತಾರೆ. ರೈತರು ಆರು ತಿಂಗಳು ಬೆಳೆದಿರೋ ಬೆಳೆದಲ್ಲ ಈ ದುಡ್ಡು, ಬೆವರು ಸುರಿಸಿರೋದು ನಿನ್ಗೆ ಒಳ್ಳೇದಾಗುತ್ತೆ ಅಣ್ಣ. ಆರು ತಿಂಗಳು ರೈತ ಬೆಳೆದು ಬೆವರು ಸುರಿಸಿರೋ ದುಡ್ಡನ್ನ ನೀನು ಕಳ್ಳರಿಗೆ ಸಪೋರ್ಟ್ ಮಾಡಿ ಕೊಡ್ತೀರ ಮಾಡ್ತೀರಲ್ಲ, ನಿನ್ಗೆ ಒಳ್ಳೇದಾಗುತ್ತಾ? ನೀನೇ ಹೇಳು. ನನ್ನ ನಮ್ದೇನಾದ್ರೂ ತಪ್ಪಿದ್ರೆ ನೀನು ಇಲ್ಲೇ ನಿಲ್ಸಿ ನನ್ಗೆ ನೀನು ಏನ್ ಶಿಕ್ಷೆ ಕೊಡ್ತೀಯ ಕೊಡು. ತಪ್ಪು ಮಾಡಿರೋರ್ಗೆ ನೀನು ಅವನ ಹತ್ರ ಕಳ್ಸ್ಬಿಟ್ಟು ನನ್ ನ್ಯಾಯ ಕೊಡ್ಸು. ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ತಕ್ಷಣ ನಿನ್ಗೆ ಅವ್ನು ಸಪೋರ್ಟ್ ಮಾಡ್ತೀಯಲ್ಲ. ನಾನು ಐದು ವರ್ಷ ದುಡ್ದಿದ್ದೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿ, ಐದು ವರ್ಷ ನಾನು ದುಡ್ದಿರೋ ದುಡ್ಡಲ್ಲಿ ಖರ್ಚು ಮಾಡೋ ನನ್ನ ವ್ಯವಹಾರ ಎಲ್ಲ ಬಿಟ್ಟು ದುಡ್ದಿದ್ದೀನಿ. ಎಲೆಕ್ಷನ್ ಅಲ್ಲಿ ಒಂದು ಐದು ಸಾವಿರ ಜನಕ್ಕೆ ಊಟ ಕೊಡ್ಸಿದೀವಿ. ಏನ್ ಮಾಡ್ಬೇಕು ಹೇಳಿ? ನಾವು ಏನ್ ಮೋಸ ಮಾಡಿದೀವಿ? ನಾವು ಪಾರ್ಟಿಗೆ ಏನಾದ್ರು ಮೋಸ ಇಷ್ಟು ನಡೀತಾ ಇದ್ರು ಒಬ್ಬರು ಬಾಯಿನೇ ಇರ್ಬೋದಣ್ಣ. ಇಷ್ಟು ಜನ ಎಂ ಎಲ್ ಎಗಳು, ಇಷ್ಟು ಜನ ಮಿನಿಸ್ಟರ್ಗಳಿದಾರಲ್ಲ, ಒಬ್ಬರು ಬಾಯಿ ಬಿಡ್ತಾ ಇಲ್ಲ ಯಾಕೆ? ಏನ್ ಅಷ್ಟೊಂದು ಪವರ್ಫುಲ್ ಆದ್ರೆ ಬಡವ್ರಿಗೆ ಅನ್ಯಾಯ ಆಗ್ಬೋದಾ? ರೈತರಿಗೆ ಮೋಸ ಆಗ್ಬೋದಾ? ಒಂದು ಮಾತು ಎತ್ತಾ ಇಲ್ವಲ್ಲಣ್ಣ. ಸುಮ್ ಸುಮ್ನೆ ಹೇಳ್ತಾರೆ. ಇನ್ನೊಬ್ಬ ನಮ್ಮ ಎಂ ಎಲ್ ಎ ಹೇಳ್ತಾರೆ ಜಮೀರ್ ಅನ್ನೋದು ಏನು ಇಲ್ಲ, ನಾವು ಜನಪ್ರತಿನಿಧಿಗಳು ಯಾರಾದ್ರೂ ಬಂದ್ರು ನಾವು ಫೋನ್ ಮಾಡ್ತೀವಿ, ಹಾಗಾದ್ರೆ ನಾನು ಬರ್ತೀನಿ, ನನ್ನ ನೂರ ಐವತ್ತು ಜನಕ್ಕೆ ದುಡ್ಡು ಕೊಡೋದಿದೆ, ಅವ್ರಿಗೆಲ್ಲ ಹೇಳಪ್ಪ, ಯಾರಿಗೂ ದುಡ್ಡು ಕೊಡ್ಬೇಡ ಅಂತ ಹೇಳಿ ಹೇಳು. ನಾನು ಆಯ್ತು ಅವ್ರ ಹತ್ರ ನಾನು ಕೇಳಲ್ಲ. ನನ್ನ ಕಷ್ಟ ನನಗೆ ಗೊತ್ತು, ನನ್ನ ಮನೆಯಲ್ಲಿ ಏನ್ ಪ್ರಾಬ್ಲಮ್ ಇದೆ, ನಾನು ಎಷ್ಟು ಜನಕ್ಕೆ ಕೊಡ್ಬೇಕು, ನಾನು ಎಷ್ಟು ಟಾರ್ಚರ್ ಅನುಭವಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ನಿನ್ಗೇನು ಅವ್ರ ಮೀಡಿಯಾ ಮುಂದೆ ಹೋಗ್ಬಿಟ್ಟು ಅವ್ರೇನು ತಪ್ಪಿಲ್ಲ ಅಂತ ಹೇಳ್ತೀರಲ್ಲ, ಪ್ರತಿನಿಧಿ ಆಗಿದ್ದೀರಾ ನೀವು, ಯಾವ ಪ್ರಾಬ್ಲಮ್ ಇದೆಯಣ್ಣ ಇಲ್ಲ ಅವ್ರಿಗೆ ಸೆಟಲ್ಮೆಂಟ್ ಮಾಡ್ಸೋಣ, ಏನೋ ಒಂದು ಕಲ್ಸ್ಬಿಟ್ಟು ನ್ಯಾಯ ಮಾಡ್ಸೋಣ ಅನ್ನೋದು ಬಿಟ್ಬಿಟ್ಟು ಬರೀ ಒಂದ್ ಒಬ್ಬರು ಬಾಯ್ ಬಿಡ್ತಾ ಇಲ್ಲಣ್ಣ. ಅವರು ಪಾಪ ಯಾರೋ ಜೆ ಡಿ ಎಸ್ ಅವರು ರಾಜ್ಯಪಾಲರಿಗೆ ಲೆಟರ್ ಕೊಟ್ಟಿದ್ರೆ ನೀನು ಹೋಗಿ ಕೊಡ್ಸಿದೀಯಾ ಅಂತ ಹೇಳ್ತಾರೆ. ನಾನು ಅವ್ರ ಮುಖಾನೇ ನೋಡಿಲ್ಲ, ಯಾರು ಅನ್ನೋದೇ ಗೊತ್ತಿಲ್ಲ. ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ಬಂದಾಗ ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ ಅಂತ. ನಾನೇನ್ ತಪ್ಪು ಮಾಡಿದ್ದೀನ? ನಾನು ಕಳ್ಳನ ದರೋಡೆಗಾರನ ಏನ್ ಹೇಳಿ ಯಾಕೆ ಹೋಗ್ಬಾರ್ದು ನಾನು ಮೀಡಿಯಾ ಮುಂದ್ಗಡೆ? ನಾನು ನಿಯತ್ತಾಗಿದ್ದೀನಿ, ನಾನು ಕೊಡೋದು ಗ್ಯಾರಂಟಿ, ಅವ್ನು ಕೊಡ್ಬೇಕಾಗಿರೋದು ಕಳ್ಳ ಕೊಚ್ಚಿಟ್ಕೊಂಡಿದ್ದಾನೆ ಮೂರ್ ತಿಂಗಳಿಂದ. ನಾನು ಯಾಕೆ ಮೀಡಿಯಾ ಮುಂದ್ಗಡೆ ಹೋಗ್ಬೇಕು? ನ್ಯಾಯ ಕೇಳ್ತಾ ಇದ್ದೀನಿ ನಮ್ಮ ನಮ್ಮ ಮೀಡಿಯಾ ಮುಂದ್ಗಡೆ ಹೋಗಿ. ನಾವೇನ್ ತಪ್ಪು ಮಾಡಿದ್ರೆ ನಾನು ಏನಕ್ಕೆ ಬರ್ತಾ ಇದ್ದೀನಿ? ನನಗೆ ಏನಾದ್ರೂ ಮಾಡಿ ನನಗೆ ವಾರ ಒಳಗಡೆ ನಾನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾನು ಮಾನ್ಯ ಆ ಜಮೀರ್ ಜಮೀರ್ ಅಹಮದ್ ಅವ್ರ ಮನೆ ಮುಂದ್ಗಡೆ ಹೋಗಿ ಧರಣಿ ಮಾಡೋದು ಗ್ಯಾರಂಟಿ. ಅಣ್ಣ ಏನೇ ಮಾಡಿ ನಿಮ್ ಪತ್ರಿಕಾ ನಮಸ್ಕಾರ ಒಂದು ಕೋಟಿ ಎಂಬತ್ತೊಂಬತ್ತು ತೊಂಬತ್ತು ಲಕ್ಷ ಹಣ ನಿಮ್ ರಿಲೇಷನ್ ಅಂತೆ, ನಂಗೆ ನ್ಯಾಯ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಯಾರ್ಯಾರು ದುಡ್ಡು ಕೊಡ್ಬೇಕೆಲ್ಲ ಹೆಸರು, ಫೋನ್ ನಂಬರು, ಎಷ್ಟಷ್ಟು ಅಮೌಂಟ್ ಲಿಸ್ಟ್ ಬರ್ಕೊಂಡು ನಾನು ರಕ್ತದಲ್ಲಿ ಡೆತ್ ನೋಟು ಮತ್ತೆ ಪಾಯ್ಸನ್ ಬಾಟಲ್ ತಗೊಂಡು ಹೋದಣ್ಣ. ಪಾಯ್ಸನ್ ಬಾಟಲ್ ಜೋಬಲ್ಲಿ ಎತ್ಕೊಂಡು ಹೋದೆ. ಅಲ್ಲಿ ಪೊಲೀಸ್ ಅವ್ರು ನೋಡ್ಕೊಂಡು ಇಟ್ಕೊಂಡ್ಬಿಟ್ಟು ಎಲ್ಲ ಕಿತ್ಕೊಂಡ್ಬಿಟ್ರಣ್ಣ ನನ್ನ ಹತ್ರ. ಅವ್ರ ಮುಂದೆನೆ ಪಾಯ್ಸನ್ ಕುಡಿಯಕ್ ಹೋಗಿದ್ದಣ್ಣ. ಮತ್ತೆ ಎಲ್ಲಾ ರೈತರು ನಮ್ಮ ಮನೆ ಹತ್ರ ಬರ್ತಾರಣ್ಣ, ಅಣ್ಣ ದಯವಿಟ್ಟು ಅಂತ ಕೆಲಸ ಮಾಡ್ಕೋಬೇಡ.
ಸರ್, ಈಗ ಅವ್ರ
ಓಪನ್ ಆಗಿ ಕೇಳ್ತೀನಿ, ಅವ್ರ ಇನ್ನ ಇಬ್ಬರು ತಮ್ಮಂದಿರು, ಇದು ಮಗ, ಇವಾಗ ಯಾಕನ್ನ ಬಚ್ಚಿಟ್ಕೊಂಡಿದ್ದಾರೆ?
ಸರ್, ಇನ್ನೊಂದು ಹೆಸರು ಹೇಳಿದ್ರಿ ನೀವು.
ಜಮೀರ್ ಅಹಮದ್ ಅವರ ಪಿ ಎ ಲಕ್ಷ್ಮೀನಾರಾಯಣ ಅವರು ಬಂದು ಅವನ್ ಕರ್ಕೊಂಡು ಬಂದು ಗೌರ್ಮೆಂಟ್ ಜೀಪಲ್ಲಿ ಕರ್ಕೊಂಡು ಬಂದು ಇದೇ ಜಾಗದಲ್ಲಿ ಅವ್ರ ಮುಖಾಂತರ ಪ್ರೆಸ್ ಮೀಟ್ ಕೊಡಿಸ್ಬಿಟ್ಟು ಹೋಗಿದಾರಣ್ಣ.
ಸರ್, ಎಲ್ಲ ವ್ಯವಹಾರ ಮಾಡಿದ್ರೆ ಪ್ರೆಸ್
ಮಾಡ್ತೀವಿ ಅಂತ ಹೇಳಿ ಬಂದಿದ್ರಲ್ಲ ಜಮೀರಣ್ಣ, ನಮ್ಗೆ ಚಿಕ್ಕಬಳ್ಳಾಪುರದಲ್ಲಿ ಪ್ರೆಸ್ ಮೀಟ್ ಮಾಡಿಸಿದಾರಣ್ಣ.
ಅಲ್ಲಲ್ಲ, ಅಲ್ಲಲ್ಲ, ಪ್ರೆಸ್ ಮೀಟ್ ಮಾಡ್ಸಿದ್ದು ಲಕ್ಷ್ಮೀನಾರಾಯಣ.
ಜಾಮೀನು ಯಾರು ಕೊಡಿಸಿದ್ದು?
ಅಣ್ಣ ಯಾರ ಜಾಮೀನು ನಮ್ಮ ಇವರು ಜಮೀರ್ ಸಾಹೇಬರು ಇಲ್ಲ ಹೈಕೋರ್ಟ್ ಲಾಯರ್ಗಳಿಗೆ ಹತ್ತು ಲಕ್ಷ ಚೆಕ್ ಕೊಟ್ಟು ಅವರಿಗೆ ಜಮೀನ್ ಜಾಮೀನು ಹೈಕೋರ್ಟ್ ಇಂದ ಜಾಮೀನು ಕೊಡ್ಸಿರೋದು ನಮ್ಮ ಜಮೀರ್ ಸಾಹೇಬರು ಹತ್ತು ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಲಾಯರೇ ನನ್ನ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾರೆ ನನಗೆ. ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಹೈಕೋರ್ಟ್ ಲಾಯರ್ಗಳಿಗೆ ಹತ್ತು ಲಕ್ಷ ಕೊಡಕ್ಕಾಗುತ್ತೆ, ನಮ್ ಚಿಕ್ಕ ಲಾಯರ್ಗಳಿಗೆ ದುಡ್ಡು ಕೊಡಕ್ಕಾಗಲ್ಲ ಇವರು ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದಲೇ ಹೇಳಿದ್ದಾರೆ. ಇದು ಯಾವ ನ್ಯಾಯ ಅಣ್ಣ? ನನ್ ದುಡ್ಡಲ್ಲಿ ನನ್ ದುಡ್ಡು ಎತ್ಕೊಂಡು ಹೋಗಿ ಕಳ್ತನ ಮಾಡಿ ನನ್ ದುಡ್ಡು ರಾಜಾರೋಷವಾಗಿ ಚೆಲ್ತಾ ಇದಾರಲ್ಲಣ್ಣ, ನಮ್ ರೈತರ ಬೆವರಣ್ಣ ಅದು. ಪಿ ಎಸ್ ಐ ಫೋನ್ ಮಾಡ್ತಾರೆ ಅವ್ರ ಅಕ್ಕ ಪೊಲೀಸು, ಅಣ್ಣ ಲ್ಯಾಕಲ್ ತಗೊಳ್ರಿ ಲಂಚ, ಲ್ಯಾಕಲ್ ತಗೊಳ್ರಿ ಅಂತಾರೆ.
ಅಂದ್ರೆ ನೀವು ವಾರದೊಳಗೆ ಕೊಡದೇ ಇದ್ರೆ ಜಮೀನು
ಟೈಮ್ ಕೊಡ್ತೀನಣ್ಣ, ನನ್ ಕಲ್ಸ್ಬಿಟ್ಟು ನನ್ ಸೆಟಲ್ಮೆಂಟ್ ಮಾಡಿಲ್ಲ ಅಂದ್ರೆ ಅವ್ರ ಮನೆ ಮುಂದ್ಗಡೆನೆ ಹೋಗ್ತೀನಿ, ಅಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ನಂದು ನಮ್ಮ ರೈತರದು
ರೈತರು ಬರ್ತಾರಾ ನಿಮ್ ಜೊತೆಗೆ?
ಹಣ ಊರಣ್ಣ ಅಣ್ಣ. ಇವಾಗ ಹನ್ನೆರಡನೇ ತಾರೀಕು ನಮ್ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ರೈತರು, ನಾನು ಸುಮ್ಮನೆ ಇರಲ್ಲ ಅಣ್ಣ. ನಾನು ನಾನ್ ರೈತರು ಕೊಡೋದಿದೆ ಅಣ್ಣ. ನಮ್ ರೈತರು ಇವಾಗ ಬರ್ತಾ ಇದಾರೆ ಅಣ್ಣ, ಒಂದ್ ದಿವಸ ಹೆಚ್ಚು ಕಮ್ಮಿ ಕೊಡೋಣ, ಅದು ವಸೂಲು ಮಾಡ್ಕೊಳ್ಳೋಣ. ಎಲ್ಲ ರೈತರು ನನ್ ಜೊತೆ ಬರ್ತಾ ಇದಾರೆ. ಇಷ್ಟು ದಿನ ಮನೆ ಹತ್ರ ತುಂಬಾ ಬೈತಾ ಇದ್ರು ಬಂದು, ಅವ್ರಿಗೂ ಗೊತ್ತಾಯ್ತು ಇಷ್ಟು ಆ ಮೋಸ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಇವ್ರಿಗೂ ಕುಡ್ದು ಅನ್ಯಾಯ ಆಗ್ಬಿಟ್ರೆ ಸತ್ತೋಗ್ಬಿಟ್ರೆ ಅದು ಬರಲ್ಲ ಅನ್ನೋ ಮಟ್ಟಕ್ಕೆ ರೈತರು ಬಂದಿದ್ದಾರೆ ಅಣ್ಣ.
ಕೊಡ್ತೀನಿ, ನೀನು ಎಫ್ ಐ ಆರ್ ಮಾಡಿಸ್ಬೇಡ ಅಂತ ಅಲ್ಲಿ ಪೊಲೀಸ್ ಸ್ಟೇಷನ್ ನಾನು ಹೋದಾಗ ನನಗೆ ಹೇಳ್ದ. ಫಸ್ಟ್ ಕೊಡ್ಸೋದು ಕೊಡ್ಸಪ್ಪ ಅಂತ ಗಲಾಟೆ ಮಾಡಿದೆ. ಇದುವರೆಗೂ ಯಾವುದು ರಿಕ್ವೈರಿ ಆಗಲಿಲ್ಲ. ನಾನು ಹೋಗಿ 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 ಸಾಕಾಗಿ ಬಂದಿದ್ದೀನಿ, ಇದುವರೆಗೂ ಕೊಡಲಿಲ್ಲ. ಈಗ ರಾಮಕೃಷ್ಣ ಹಿಡ್ಕೊಂಡು ಬಂದಮೇಲೆ ನಾವೆಲ್ಲ ಅಲ್ಲಿ ಹೋಗಿದ್ದೀವಿ. ನಾನು ರೈತರು ಕೊಡಬೇಕು, ನಾನು ಸಣ್ಣ ವ್ಯಾಪಾರಿನೇ, ಯಾರೋ ರೈತರು ಇಸ್ಕೊಂಡು ಕೊಡೋದು ಹದಿನಾಲ್ಕು ಲಕ್ಷ ಮುಗಿಸಿದ್ರೆ ನಮ್ಮ ಜೀವನ ಏನಾಗಬೇಕು? ದಯವಿಟ್ಟು ತಮ್ಮ ಮುಖಾಂತರ ಕೇಳೋದು ಇಷ್ಟ, ಆ ದುಡ್ಡು ರಿಕವರಿ ಮಾಡ್ಕೊಡೋದಕ್ಕೆ ನಾವು ಮಾಡ್ಕೊಡಿ.
ಚಿಕ್ಕನಾಗವಲ್ಲಿ ಪೆಲೆ ಚಿಕ್ಕಬಳ್ಳಾಪುರ ತಾಲೂಕಿನವರು. ನನಗೆ ಅಕ್ಬರ್ ಬಾಷಾ ಮೂರು ಲಕ್ಷ ಕೊಡಬೇಕು. ಅವನು ಇಡೀ ದಾವಣಗೆರೆ, ಚಿಕ್ಕಬಳ್ಳಾಪುರ, ಕರ್ನಾಟಕದಲ್ಲಿ ಸುಮಾರು ದುಡ್ಡು, ಒಂದು ನೂರು ಕೋಟಿ ದುಡ್ಡು ಎಲ್ಲರ ಹತ್ರ ತಗೊಂಡೋಗಿ ಮುಳುಗಿಸಿ ಮುಳುಗಿಸ್ಬಿಟ್ಟಿದ್ದಾನೆ. ಇಂಥ ಕಳ್ಳನ್ನ ಏನು ಮಾಡ್ತೀರೋ ನೀವೇ ಯೋಚನೆ ಮಾಡಿರಿ, ಪ್ರೆಸ್ನವರೆಲ್ಲ ಸೇರಿ. ಅಂಥ ಕಳ್ಳನ್ನ ಬಿಡಬಾರ್ದು, ಬಿಟ್ಟರೆ ಸಮಾಜ ದ್ರೋಹಿ ಅವನು. ಇಂಥ ಅವನಿಗೆ ತಗಿದ ಶಿಕ್ಷೆ ಕೊಡಬೇಕು, ನಮಗೆ ಮೂರು ಲಕ್ಷ ಕೊಡಬೇಕು. ದಯವಿಟ್ಟು ನೀವು ವಸೂಲು ಮಾಡಿ ಕೊಡಬೇಕು ಅಂತ ವಿನಂತಿ.
ಮೇಲೆ ಇವರೆಲ್ಲ ವ್ಯಾಪಾರ ಕೊಟ್ಟು ಇದು ಮಾಡಿದ್ದಾರೆ, ಟ್ರಾನ್ಸಾಕ್ಷನ್ ನಡೆಸ್ಕೊಂಡು ಇದು ಮಾಡಿ ಸುಮಾರು ವರ್ಷಗಳಿಂದ ಮಾಡಿದ್ದಾರೆ. ಆಮೇಲೆ ಇವಾಗ ರಾಮಕೃಷ್ಣ ಅನ್ನೋರಿಗೆ ಒಂದು ಲಕ್ಷ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಅಮೌಂಟ್ ಏನೋ ಕೊಡಬೇಕು ಅಂತೆ. ಆಮೇಲೆ ಇನ್ನು ಸುಂಟೂರು ರಾಮಕೃಷ್ಣಪ್ಪ ಅನ್ನೋರಿಗೆ ಗುರುಕೃಪಾ ಟ್ರೇಡರ್ಸ್ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು. ಭೂಪಾಲ್ ರೆಡ್ಡಿ ಅನ್ನೋರಿಗೆ ಐದು ಲಕ್ಷ, ನರಸಿಂಹ ರೆಡ್ಡಿ ಅವ್ರಿಗೂ ಕೊಡಬೇಕು. ಸುಮಾರು ಜನ.